ನಮ್ಮ ನಿಮ್ಮ ಓಟು ಯಾರಿಗೆ? ಫಿಶರ್ಮನಿಗೆ. ನಮ್ಮ ನಿಮ್ಮ ಓಟು ಯಾರಿಗೆ? ನೋಡಿ, ಇದೆ ಫಿಶರ್ಮನಿಗೆ ಕೊಡುವ ಶಿಕ್ಷೆ ನೋಡಿ. ಓಟ್ ಹಾಕ್ಲಿಕ್ಕೆ ಬನ್ನಿ, ಓಟ್ ಹಾಕ್ಲಿಕ್ಕೆ ಬನ್ನಿ. ನಾವು ದುಡ್ಡು ತಿಂತೀರಿ, ನೀವೆಲ್ಲ ಓಟ್ ಹಾಕಿ. ನಾವು ದುಡ್ಡು ತಿಂತೀರಿ, ನೀವೆಲ್ಲ ಓಟ್ ಹಾಕಿ. ಫಿಶರ್ಮನ್ ಪರಿಸ್ಥಿತಿ. ಅಣ್ಣ ನೋಡಿ, ಫಿಶರ್ಮನ್ ಪರಿಸ್ಥಿತಿ ನೋಡ್ರಿ ಅಣ್ಣ, ನೋಡ್ರು ಅಣ್ಣ. ಓಟ್ ಹಾಕಿ, ಓಟ್ ಹಾಕಿ, ಮನೆ ಹತ್ರ ಬರ್ರಿ ನೀವೆಲ್ಲ ಓಟ್ ಕೇಳಲಿಕ್ಕೆ. ಇಲ್ಲಿ ನೋಡಿ, ಫಿಶರ್ಮನ್ ಕೇಳೋರು ಯಾರಿಲ್ಲ. ನಮ್ಮ ದುಡ್ಡು ತಿನ್ಲಿಕ್ಕೆ ಸಿಕ್ಕಿದ್ರೆ ಸಾಕು ಮುಂದಿದ್ದವರಿಗೆ. ಕೇಳಿ ನೋಡಿ ಫಿಶರ್ಮನ್ ಪರಿಸ್ಥಿತಿ. ನೀವು ನೋಡಿ, ನೋಡಿ ಫಿಶರ್ಮನ್ ಪರಿಸ್ಥಿತಿ.